ನೋಡ್ತಾ ಇದ್ವಿ. ಈ ಒಂದು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡುವಂತ ಸಂದರ್ಭ ಬಂದಿದೆ. ಈಗ ಈ ಸ ಈ ಒಂದು ಸಂದರ್ಭದಲ್ಲಿ ಚರ್ಚೆಯನ್ನ ಮಾಡೋದಕ್ಕೆ ನನ್ನ ಜೊತೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ editor output Madhu M Uttuvalli. Madhu, ಸ್ವಾಗತ ನಿಮಗೆ.
ನಮಸ್ತೆ ರಾಘವೇಂದ್ರ.
ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಪಟೇಲ್ರೇ, ಸ್ವಾಗತ ನಿಮಗೆ.
ನಮಸ್ತೆ ರಾಘವೇಂದ್ರ ಗುಡಿಯವರೇ.
ಮಧು ಮತ್ತೆ ಚಿದಾನಂದ್ ಪಟೇಲ್ ಅವರಿಬ್ಬರ ಜೊತೆಯಲ್ಲಿ ನಾನು ಚರ್ಚೆಯನ್ನ ಮುಂದುವರಿಸ್ತೇನೆ. ಆ ಚರ್ಚೆಯನ್ನ ಮುಂದುವರಿಸೋದಕ್ಕೆ ಒಂದು ಸಬ್ಜೆಕ್ಟ್ ಬೇಕಲ್ಲ, ಹಾಗಿದ್ರೆ ಮೊದಲ ಸಬ್ಜೆಕ್ಟ್ ಯಾವುದು ಅಂತ ಕೂಡ ನಾವು ಗಮನಿಸೋದಾದ್ರೆ ಇವತ್ತು ಇಡೀ ದೊಡ್ಡ ಮಟ್ಟದ ಸದ್ದನ್ನ ಮಾಡಿರುವಂತದ್ದು ಕೇಂದ್ರದ ವಿರುದ್ಧ ತೆರಿಗೆ ದಂಗಲ್ಲನ್ನ ಮುಂದುವರಿಸಿದೆ ರಾಜ್ಯ ಸರ್ಕಾರ. ಕೇಂದ್ರದ ತೆರಿಗೆ ತಾರತಮ್ಯವನ್ನ ಖಂಡಿಸಿ ರಾಜ್ಯ ಸರ್ಕಾರದಿಂದ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಇವತ್ತು ವಿಧಾನಸಭೆಯಲ್ಲಿ ಕಾಂಗ್ರೆಸ್ ನಿರ್ಣಯಕ್ಕೆ ಬಿಜೆಪಿ ಖಂಡನಾ ನಿರ್ಣಯವನ್ನ ಕೂಡ ಮಂಡಿಸಿರೋದು ಇವತ್ತಿನ ಸಂದರ್ಭ ಅದು. ಅಂದ್ರೆ ಒಬ್ರು ನಿರ್ಣಯವನ್ನ ಮಾಡ್ತಿದ್ದಾರೆ, ಮತ್ತೊಬ್ರು ಖಂಡನೆಯನ್ನ ಮಾಡ್ತಿರುವಂತ ಸಂದರ್ಭ. ಇನ್ನ ಸರ್ಕಾರ ಮಂಡಿಸಿದ ನಿರ್ಣಯ ಅಂಥದ್ದೇನು, ಇದಕ್ಕೆ ಬಿಜೆಪಿಯ ಪ್ರತಿ ನಿರ್ಣಯ ಏನು, ಅದನ್ನ ನೋಡೋಣ.
ನಷ್ಟವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ಅರವತ್ತೆಂಟು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳು ನಷ್ಟವಾಗಿದೆ. ಒಂದು ದೇಶ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರವರೆಗೆ ಐವತ್ತೊಂಬತ್ತು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ರೂಗಳಷ್ಟು ನಷ್ಟವಾಗಿದೆ.
ಮಾತ್ರ ಚರ್ಚೆ ಪ್ರೆಸೆಂಟ್ ಆಗಿ ಮತ್ತೆ ಚರ್ಚೆ ಮಾಡಿ ನೀವು ಪ್ರಸನ್ನ ಮಾಡಬಾರ್ದು ಅಂತ ಹೇಳಿದ್ರೆ ಚರ್ಚೆ ಮತ್ತೆ ಮಾಡಿ.
ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ದೊರಕಬೇಕಾದ.
ನಾವೆಲ್ಲರೂ ಕಡುಬದ್ಧತೆ ತೋರಿಸಬೇಕು. ಆದರೆ ಸುಳ್ಳು, ಕಾಲ್ಪನಿಕ ಮತ್ತು ರಾಜಕೀಯ ಪ್ರೇರಿತ ವಿಚಾರವಾದಗಳು ನಿರ್ಣಯವನ್ನ ಖಂಡಿಸಲೇಬೇಕು.
ಪ್ರಕಟಣೆ. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ
ಇಲ್ಲ ಎನ್ನುವರು ಇಲ್ಲ ಎನ್ನಿ.
ಇವತ್ತು ತಾವೆಲ್ಲ ಧರಣಿಯಲ್ಲಿ ಭಾಗವಹಿಸಿ ನಿಮ್ಮ ಬೇರೆ ಬೇರೆ ಹಾಡುಗಳನ್ನು ಮತ್ತು ಘೋಷಣೆಗಳನ್ನು ಮತ್ತು ಆಕ್ಷನ್ ಎಲ್ಲ ಮಾಡಿದ್ದೀರಿ.
ಅದನ್ನ ಪರವಾಗಿದೆ, ಹೌದು ಎನ್ನುವರ ಪರವಾಗಿದೆ, ಹೌದು ಎನ್ನುವರ ಪರವಾಗಿದೆ.
ಇನ್ನು ಸರ್ಕಾರದ ನಿರ್ಣಯದ ಬಗ್ಗೆ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಏನನ್ನು ಹೇಳಿದ್ದಾರೆ ಅದನ್ನು ನೋಡೋಣ.
ಏಕಾಏಕಿ ಲಾ ಮಿನಿಸ್ಟ್ರು ನಮ್ಮ ಅಜೆಂಡಾದಲ್ಲಿ ಬರಲಿಲ್ಲ, ನಮ್ಗೇನು ಗೊತ್ತೇ ಇಲ್ಲ, ಬಿ ಎಸ್ ಸಿ ಮೀಟಿಂಗ್ ಅಲ್ಲೂ ಚರ್ಚೆ ಆಗಿಲ್ಲ. ಏಕಾಏಕಿ ಅದನ್ನ ಓದಿದ್ರೆ ಏನ್ ಅರ್ಥ? ಅವ್ರಿಗೆ ಕದ್ದು ಮುಚ್ಚಿ ಏನಿದೆ ವ್ಯಾಪಾರ ಇದರಲ್ಲಿ? ಕದ್ದು ಮುಚ್ಚಿ ಮಾಡೋದೇನಿದೆ? ಇದು ಸದನ ನಿಮ್ಗೆ ಬೆಂಬಲ ಇದೆ, ಬೇಕಾದಷ್ಟು ಬೆಂಬಲ ಇದೆ. ನೀವು ಅದನ್ನ ಅಜೆಂಡಾದಲ್ಲಿ ಹಾಕ್ಬೋದಾಯ್ತು, ಬಿ ಎಸ್ ಸಿ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಹಾಕಿದ್ರೆ ಅದಕ್ಕೆ ಇತ್ತು. ನಾವು ವಿರೋಧ ಮಾಡೋದಿದ್ರೆ ನಾವು ಮಾತಾಡ್ತಾ ಇದ್ರಿ. ಅದು ಏಕಾಏಕಿ ಈ ತರ ತರದ್ರಿಂದ ಒಂದ್ ರೀತಿ ಇಡೀ ಸದನಕ್ಕೆ ಒಂಥರ ಅಗೌರವ. ನಮ್ಮ ಪ್ರೊಸೀಜರ್ಸ್ ಏನಿದೆ ನಮ್ದು ವಿಧಾನಸಭೆ ಏನು ನೀತಿ ನಿಯಮಾವಳಿಗಳಿದೆ, ಇದನ್ನೆಲ್ಲ ಒಂಥರ ಗಾಳಿಗೆ ತೂರಿ ಮಾಡಿರುವಂತದ್ದು, ಅದನ್ನು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಾಡುವಂಥದ್ದು, ಇದೆಲ್ಲ ಎಷ್ಟು ಸರಿ ಇದೆ ಇದು?
ಏಕಾಏಕಿ ಅಡಿಷನಲ್ ಸಬ್ಜೆಕ್ಟ್ ಅಲ್ಲಿ ಇವತ್ತು ನಿರ್ಣಯವನ್ನ ಮಂಡನೆ ಮಾಡಕ್ ಹೊರಟಿರ್ತಕ್ಕಂಥದ್ದು ಸದನದ ಎಲ್ಲ ನೀತಿ ನಿಯಮಗಳನ್ನ ಗಾಳಿಗೆ ತೂರಿರ್ತಕ್ಕಂಥವ್ರು ಇವತ್ತು ಆಡಳಿತ ಪಕ್ಷದವರು. ಆದ್ರೆ ದುರಾದೃಷ್ಟ ಅಂತ ಹೇಳಿದ್ರೆ ಇದಕ್ಕೆ ಸಭಾಧ್ಯಕ್ಷರು ಕೂಡ ಬೆಂಬಲವನ್ನು ನೀಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ದುರಾದೃಷ್ಟ.
ಇವತ್ತು ಕರ್ನಾಟಕ ರಾಜ್ಯ ಸಂಪತ್ತು ಭರಿತವಾದಂತಹ ರಾಜ್ಯ, ಹಣದ ಕೊರತೆ ಇಲ್ಲ. ನಿಮ್ಮ ಲೂಟಿಯ ಒಂದು ದಾಹಕ್ಕೆ ರಾಜ್ಯದ ಖಜಾನೆ ಖಾಲಿ ಮಾಡ್ತಾ ಇದ್ದೀರಿ. ಕೇಂದ್ರ ಸರ್ಕಾರದ ಮುಂದೆ ಪದೇ ಪದೇ ಕೆದಕೊಂಡು ಹೊರಟಿದ್ದೀರಿ. ವಿಧಾನಸಭೆ ಕಲಾಪದಲ್ಲಿ ಅಮ್ಮ ತಾಯಿ ಕೊಡು ತಾಯಿ ಆರು ಸಾವಿರ ಕೋಟಿ ಅಂತ ಬೇಡ್ತಕ್ಕಂಥ ಇಂಥ ದೈನೇಸಿ ಪರಿಸ್ಥಿತಿ ದೂಡ್ಕೊಂಡಿದ್ದೀರಿ. ರಾಜ್ಯದ ಜನತೆಗೆ ಅವಮಾನ ಮಾಡ್ತಾ ಇದ್ದೀರಿ. ಇದು ಮುಖ್ಯಮಂತ್ರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ.
ನಾವು ನಿಸ್ಸಂಶಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಅಂದ್ರೆ ರಾಜ್ಯ ಸರ್ಕಾರ ಒತ್ತಡದಲ್ಲಿದೆ, ಫೈನಾನ್ಷಿಯಲ್ ಆಗಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಸಾಕಷ್ಟು ತತ್ತರಿಸುವಂತ ಪರಿಸ್ಥಿತಿ ಕೂಡ ಇರುವಂತದ್ದು. ಒಂದು ಕಡೆ ಗ್ಯಾರಂಟಿ ಜೊತೆ ಜೊತೆಗೆ ಮೊನ್ನೆ ನಾವು ಬಜೆಟ್ ಅನ್ನ ಕೂಡ ಗಮನಿಸ್ತಾ ಇದ್ವಿ, ಕೆಲವು ಕಡೆ ಟ್ಯಾಕ್ಸ್ ಅನ್ನ ಏರಿಸಿರುವಂತದ್ದು, ಇನ್ನು ಕೆಲವು ಕಡೆಯಲ್ಲಿ ಫಂಡ್ ಅನ್ನ ರೇಸ್ ಮಾಡೋದಕ್ಕೆ ಅಲ್ಲಿರ್ತಕ್ಕಂಥ ಫಿಸ್ಕಲ್ ಡಿಪಾಸಿಟ್ ಅನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ಗಮನಿಸಿದ ಸಂದರ್ಭದಲ್ಲಿ ಮಧು, ಇವತ್ತಿನ ನಿರ್ಣಯವನ್ನೇ ನೋಡೋದಾದ್ರೆ ಒಂದು ಕಡೆ ಒಂದು ಕೇಂದ್ರ ಸರ್ಕಾರದಿಂದ ಅನುದಾನ ತಾರತಮ್ಯದ ನಿರ್ಣಯ, ಜೊತೆ ಜೊತೆಗೆ ರೈತರ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ, ರೈತರ ಬೇಡಿಕೆಯನ್ನ ಇಡಿಸೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು ಅಂತ ಕೂಡ ಹೇಳಿರುವಂತದ್ದು. ಅಂದ್ರೆ ಒಂದು ಕಡೆಯಿಂದ ನೋಡೋದಾದ್ರೆ ಇಲ್ಲಿ ಸ್ಪಷ್ಟವಾಗಿ ಒಂದು ಕೇವಲ ರಾಜ್ಯದ ಹಿತಾಸಕ್ತಿ ಮಾತ್ರ ಅಲ್ಲ, ರಾಜಕೀಯ ಹಿತಾಸಕ್ತಿ ಕೂಡ ಕಾಣಿಸ್ತಾ ಇದೆಯಾ ಅಂತ.
ಸಹಜವಾಗಿ ನೀವು ಹೇಳಿದಂಥ ಹಣದ ಕೊರತೆಯ ಆಯಾಮವನ್ನು ನೋಡೋದಾದ್ರೆ ಏನು ಕೇಂದ್ರದ ಏನು ಕಲಾಪದಲ್ಲಿ ಏನು ಸಂಸತ್ ಕಲಾಪದಲ್ಲೂ ಕೂಡ ನಿರ್ಮಲಾ ಸೀತಾರಾಮನ್ ಇದೇ ರೀತಿ ಉತ್ತರವನ್ನು ಕೊಟ್ಟಿದ್ದು ಮತ್ತು ಕೇಂದ್ರ ಬಿಜೆಪಿಯ ಸಂಸದರು ಮತ್ತು ನಾಯಕರುಗಳು ಕೂಡ ಇದೇ ಮಾತನ್ನು ಹೇಳಿದ್ದು, ಸಚಿವರುಗಳು ಎಲ್ಲರೂ ಕೂಡ ಏನು ಪ್ರಧಾನಮಂತ್ರಿ ಮೋದಿ ಅವರ ಆದಿಯಾಗಿ ಎಲ್ಲರೂ ಕೂಡ ಇಲ್ಲಿ ತೆರಿಗೆ ಹಕ್ಕು ನನ್ನ ಹಕ್ಕು ನನ್ನ ಪಾಲು ಅಂತ ಏನು ನನ್ನ ತೆರಿಗೆ ನನ್ನ ಹಕ್ಕು ಅಂತ ಪ್ರತಿಭಟನೆ ಮಾಡಿದ್ರು, ಎಲ್ಲ ವಿಚಾರವಾಗೂ ಕೂಡ ಇದೇ ಬಂದಿರುವಂಥದ್ದು. ಇನ್ನು ರಾಜಕೀಯ ಆಯಾಮದಲ್ಲಿ ನೋಡಿದ್ರೆ ಸಹಜವಾಗಿ ಪೊಲಿಟಿಕಲ್ ನರೇಟಿವ್ ಅಂತ ಬಂದಂಥ ಸಂದರ್ಭದಲ್ಲಿ ರಿಪಿಟೇಟಿವ್ ಒಂದು ಎನ್ಶೂರ್ ಮಾಡುವಂಥ ಒಂದು ಪ್ರಯತ್ನಗಳಿದ್ದಂಥ ಸಂದರ್ಭದಲ್ಲಿ ಮಾತ್ರ ಅದು ಪಾಪ್ಯುಲರ್ ನರೇಟಿವ್ ಆಗಿ ಕನ್ವರ್ಟ್ ಆಗುವಂಥದ್ದು. ಅದನ್ನು ಬಿ ಜೆ ಪಿ ಕೂಡ ಮಾಡ್ಕೊಂಡು ಬಂದಿರುವಂಥದ್ದು, ಕಾಂಗ್ರೆಸ್ ಕೂಡ ಈ ಹಿಂದೆ ಮಾಡಿರುವಂಥದ್ದು, ಈಗಲೂ ಕೂಡ ಅಂಥದ್ದೊಂದು ಪ್ರಯತ್ನವನ್ನು ಈಗ ಮಾಡಿರುವಂಥದ್ದು. ಏನು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಏನೋ ಒಂದು ಪ್ರಮೋಷನನ್ನು ಮಾಡ್ತು ಅಥವಾ ಬಿ ಜೆ ಪಿ ಸರ್ಕಾರದ ವಿರುದ್ಧ ಒಂದು ಕ್ಯಾಂಪೇನನ್ನು ತೆಗೆದುಕೊಳ್ತು, ಅದು ರಿಪಿಟೇಟಿವ್ ಆಗಿ ಮಾಡಿದಂಥ ಸಂದರ್ಭದಲ್ಲಿ ಒಂದು ಪಾಪ್ಯುಲರ್ ನರೇಟಿವ್ ಆಗಿ ಅನುಕೂಲ ಆಯಿತು. ಈಗಲೂ ಕೂಡ ರಾಜ್ಯದ ಹಣಕಾಸಿನ ಸ್ಥಿತಿಗತಿಯನ್ನು ಇಟ್ಕೊಂಡು ಮೋರ್ ಆಫ್ ಅಲ್ಟ್ರಾ ರೀಜನಲಿಸಮ್ ಅನ್ನ ಮಾಡ್ತಾ ಇರುವಂಥದ್ದು. ಈ ಮೂಲಕ ಎಲ್ಲೋ ಒಂದು ಕಡೆ ಪ್ರಾದೇಶಿಕ ಪಕ್ಷದ ರೀತಿ ಕಾಂಗ್ರೆಸ್ ವರ್ತಿಸ್ತಾ ಇದೆ ಅಂತಲೂ ಕೂಡ ಅನ್ನಿಸ್ತಾ ಇದೆ. ಅಫ್ಕೋರ್ಸ್ ಏನೇ ಅವರು ಅಬ್ಜೆಕ್ಟ್ ಮಾಡ್ಬೋದು ಈ ಒಂದು ಈ ಒಂದು ಆಯಾಮ ಏನು ಕಮೆಂಟಿಗೆ, ಆದರೆ ಅದರ ಹೊರತಾಗಿ ಇವರು ತಗೊಳ್ಕೊಳ್ತಾ ಇರುವಂಥ ನಿರ್ಣಯಗಳು, ಪ್ರಸ್ತಾಪ ಮಾಡ್ತಾ ಇರುವಂಥ ವಿಚಾರಗಳಲ್ಲಿ ಎಲ್ಲವೂ ಕೂಡ ಕನ್ನಡದ ಕರ್ನಾಟಕದ ಹಿತಾಸಕ್ತಿ ಇದೆ ಅಂತ ಹೇಳ್ಕೊಳ್ತಾ ಇದ್ರು ಕೂಡ ಅದರ ಆಚೆಗೆ ರಾಜಕೀಯವಾಗಿ ಇವರು ಬಿಜೆಪಿ ಅಂತ ಪ್ರಬಲ ಸಂಘಟನೆ, ನಾಯಕತ್ವ, ವರ್ಚಸ್ಸು ಪಕ್ಷವನ್ನ ಎದುರಿಸಲಾಗಿದೆ. ಮೋರ್ ಆಫ್ ಏನು ಅವರು ತೆಗೆದುಕೊಂಡಿರೋ ಇತ್ತೀಚಿನ ನಿರ್ಣಯಗಳನ್ನೆಲ್ಲ ಗಮನಿಸಿದ ಸಂದರ್ಭದಲ್ಲಿ, ನಿರ್ಧಾರಗಳನ್ನ, ಹೇಳಿಕೆಗಳನ್ನ ಸಂದರ್ಭದಲ್ಲಿ ಆ ರೀತಿ ಒಂದು ಕಾಣಿಸ್ತದೆ. ಸಾಮಾನ್ಯವಾಗಿ ನಾವು ಪಕ್ಕದ ತಮಿಳುನಾಡಿನಲ್ಲಿ ನಿರ್ಣಯಗಳನ್ನು ಕೇಂದ್ರದ ವಿರುದ್ಧ ತೆಗೆದುಕೊಳ್ತಾ ಇರುವಂಥದ್ದು, ಕೇರಳದಲ್ಲಿ ತೆಗೆದುಕೊಳ್ತಾ ಇರುವಂಥದ್ದು ನೋಡಿದ್ವಿ. ವೆಸ್ಟ್ ಬೆಂಗಾಲಲ್ಲೂ ಕೂಡ ಇಂಥ ಪ್ರಯತ್ನಗಳಾಗಿದ್ವಿ. ಇಲ್ಲಿ ಕರ್ನಾಟಕದಲ್ಲಿ ಈ ಸಲ ಒಂದು ಪ್ರತಿಭಟನೆ ಮಾಡಿದ್ರು, ಹೇಳಿಕೆಗಳನ್ನು ಕೊಟ್ಟರು, ಅದಾದ್ಮೇಲೆ ಸಂದರ್ಶನಗಳಲ್ಲಿ ಹೇಳ್ತಾ ಹೋದ್ರು, ಮಾಧ್ಯಮಗಳಲ್ಲಿ ಹೇಳ್ತಾ ಹೋದ್ರು, ಇವಾಗ ಸದನದಲ್ಲೂ ಕೂಡ ಅವಕಾಶ ಎಲ್ಲೆಲ್ಲಿ ಸಿಗುತ್ತೆ ಎಲ್ಲದರಲ್ಲೂ ಕೂಡ ಕೇಂದ್ರ ಸರ್ಕಾರವನ್ನು ದೂರಲಿಕ್ಕೆ ಅಥವಾ ಅದರ ವಿರುದ್ಧ ಒಂದು ಪೊಲಿಟಿಕಲ್ ಚಾರ್ಜ್ ಶೀಟ್ ಅನ್ನ ಈವನ್ ಬಜೆಟ್ ಅಲ್ಲೂ ಕೂಡ ನೋಡಿದ್ವಿ. ಅಂತ ಒಂದು ಪ್ರಯತ್ನವನ್ನ siddaramaiah ಅಥವಾ siddaramaiah ನೇತೃತ್ವದ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಪಕ್ಷ ಮಾಡ್ತಾ ಇರುವಂಥದ್ದು. ನಿನ್ನೆ ಆಗಿರುವಂಥದ್ದು ಸಹಜ ಪ್ರತಿಪಕ್ಷಗಳು ಕೇಳ್ತಾ ಇವೆ. ಯಾಕಂದ್ರೆ ಪ್ರಕಾಶ್ ಕೋಳಿವಾಡ ಅವರು ಏನು ಖಾಸಗಿ ವಿಧೇಯಕವನ್ನು ಮಂಡನೆ ಮಾಡ್ತಾ ಇದ್ರು ಮೋಡ ಬಿತ್ತನೆ ಸಂಬಂಧವಾಗಿ. ಆ ಸಂದರ್ಭದಲ್ಲಿ ಏನು ಇದು ಖಾಸಗಿ ಪ್ರತಿ ನಮ್ಗೇನು ಬಂದೇ ಇಲ್ಲ ಪ್ರತಿಗಳು ಅಂತ ಕೇಳಿದಂಥ ಸಂದರ್ಭದಲ್ಲಿ ಸಡನ್ ಆಗಿ ಆಟೋಮೆಟಿಕ್ ಆಗಿ ಎಚ್ ಕೆ ಪಾಟೀಲ್ ಅವರು ನಿಂತ್ಕೊಂಡು ನಿರ್ಣಯದ ಅರ್ಧ ಭಾಗ ಓದಕ್ಕೆ ಶುರು ಮಾಡ್ಬಿಡ್ತಾರೆ. ಅಂದ್ರೆ ಅವ್ರೊಂಥರ ವಿಚಲಿತ ಆದ್ರು ಪ್ರತಿಪಕ್ಷದವರು. ಇದನ್ನ ಅಜೆಂಡಾದಲ್ಲಿ ಇಡಬೇಕಿತ್ತು, ಕಾರ್ಯಸೂಚಿ ಕಲಾಪದ ಕಾರ್ಯಸೂಚಿ ಪಟ್ಟಿಯಲ್ಲಿ ಇಲ್ಲದೆ ಇರುವಂಥದ್ದನ್ನು ತಂದು ಏಕಾಏಕಿ ಮಾಡ್ತಾ ಇರುವಂಥದ್ದು ಹೇಡಿ ಹೇಡಿ ಸರ್ಕಾರ ಅನ್ನುವಂಥ ಒಂದು ಹಣೆಪಟ್ಟಿಯನ್ನು ಹೊತ್ತು ದಾಳಿಯನ್ನ ಮಾಡಿದ್ದಾರೆ. ಇನ್ನು ಅದರ ಹೊರತಾಗಿ ಕಾಂಟ್ರಡಿಕ್ಷನ್ ಅನ್ನು ನೋಡಿ, ನಿನ್ನೆ ಒಂದು ಕಾರ್ಯಕ್ರಮ ಆಯಿತು ಶಿವಮೊಗ್ಗ ಮತ್ತು ಬೆಳಗಾವಿಯಲ್ಲಿ. ಸ್ವತಃ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಕೇಂದ್ರ ಸರ್ಕಾರದ ಮೂಲಸೌಕರ್ಯದ ವಿಚಾರವಾಗಿ ಗಡ್ಕರಿಯವರ ಇಲಾಖೆಯ ಮತ್ತು ಅವರ ಕಾರ್ಯವೈಖರಿಯ ಪರವಾಗಿ ಅತ್ಯಂತ ದೊಡ್ಡ ಮಟ್ಟದ ಪಾಸಿಟಿವ್ ಮಾರ್ಕ್ಸ್ ಅನ್ನು ಕೊಟ್ಟಿದ್ದಾರೆ. ಸುಮಾರು ಒಂದು ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಏನು ಹೆದ್ದಾರಿ ಏನು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಏನಿತ್ತು ಶಿವಮೊಗ್ಗದಲ್ಲೂ ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಈ ಹಿಂದೆ ಒಂದು ಲಕ್ಷ ಕಿಲೋಮೀಟರ್ವರೆಗೆ ಇತ್ತು ಹೆದ್ದಾರಿಗಳು, ಎಕ್ಸ್ಪ್ರೆಸ್ ವೇಗಳು. ಈ ಒಂದು ಹತ್ತು ವರ್ಷದಲ್ಲಿ ಒಂಬತ್ತು ವರ್ಷದಲ್ಲೇ ಒಂದು ಲಕ್ಷ ಕಿಲೋಮೀಟರ್ ಆಗಿದೆ ಅನ್ನೋ ಒಂದು ಅಂಕಿ ಸಂಖ್ಯೆಯನ್ನು ರಾಘವೇಂದ್ರ ಅವರು ಸಂಸದರು ಹೇಳ್ತಾ ಇದ್ದಾರೆ, ನಿತಿನ್ ಗಡ್ಕರಿ ಅವರು ಹೇಳ್ತಾ ಇದ್ರು. ಅದು ಸುಳ್ಳಲ್ಲ, ಸತ್ಯವೂ ಹೌದು. ಅತ್ಯಂತ ದೊಡ್ಡ ಮಟ್ಟದಲ್ಲಿ ರಸ್ತೆ ಅಭಿವೃದ್ಧಿ ಆದಂಥ ಸಂದರ್ಭದಲ್ಲಿ ಎಲ್ಲವೂ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ಗ್ರೇಸ್ ಮಾರ್ಕ್ಸ್ ಅನ್ನು ಕೊಟ್ಟರು. ಅದೇ ಕಾರ್ಯಕ್ರಮದಲ್ಲಿ ನಿತಿನ್ ಗಡ್ಕರಿ ಅವರು ಮತ್ತೊಂದು ಅಂಕಿಅಂಶವನ್ನು ಹೇಳ್ತಾರೆ, ಮೂರು ಲಕ್ಷ ಕೋಟಿ ಅನುದಾನವನ್ನ ನಾವು ರಾಜ್ಯದ ಕರ್ನಾಟಕದ ರಸ್ತೆ ಹೆದ್ದಾರಿಗಳ ವಿಚಾರದಲ್ಲೇ ಇದುವರೆಗೆ ವಿನಿಯೋಗ ಮಾಡಿದೀವಿ ಅನ್ನೋ ಒಂದು ಡಾಟಾವನ್ನು ಹೇಳ್ತಾರೆ. ಇವರು ಐವತ್ತು ಸಾವಿರ ಕೋಟಿ, ಅರವತ್ತು ಸಾವಿರ ಕೋಟಿ, ಎಪ್ಪತ್ತು ಸಾವಿರ ಕೋಟಿ ಅಂತ ಏನು ಅನ್ಯಾಯದ ಒಂದು ಜಿ ಎಸ್ ಟಿ ಲೆಕ್ಕವನ್ನು ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಈ ಕೌಂಟರ್ ಅಲ್ಲದೆ ಇದ್ರೂ ಕೂಡ ಪರಿ ಏನು ಪರೋ ಪ್ರತ್ಯಕ್ಷವಾಗಿ ಕೌಂಟರ್ ಪ್ರತ್ಯಕ್ಷವಾಗಿ ಕೌಂಟರ್ ಅಲ್ಲದೆ ಹೋದ್ರು ಕೂಡ ಅವ್ರು ಕೊಟ್ಟಿರುವಂಥ ಡಾಟಾ ಎಲ್ಲೋ ಒಂದು ಕಡೆ ಯಾವುದನ್ನ ಸೂಚಿಸ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಅದರಲ್ಲಿ ಪಿ ಪಿ ಟಿ ಇದೆ, ಅಂದರೆ ಪ್ರೈವೇಟ್ ಪಾರ್ಟ್ನರ್ಶಿಪ್ ಎಲ್ಲವೂ ಬರುತ್ತೆ, ಟೋಲ್ ಕಟ್ತಾರೆ ಜನರು ಸಂಚಾರ ಮಾಡುವಂಥ, ಅದರ ಹೊರತಾಗಿಯೂ ಕೂಡ ಅಂದರೆ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ಆಮೂಲಾಗ್ರವಾಗಿ ದೇಶದ ಮೂಲಸೌಕರ್ಯ ಮತ್ತೆಲ್ಲ ವಿಚಾರಕ್ಕೆ ಜಿ ಎಸ್ ಟಿ ಹಣವನ್ನು ಅಥವಾ ಒಟ್ಟಾರೆ ತೆರಿಗೆ ಹಣವನ್ನು ಹಂಚಿಕೆ ಮಾಡ್ತಾ ಇರೋದು ಮತ್ತು ಕನೆಕ್ಟಿವಿಟಿಯನ್ನು ಡೆವಲಪ್ ಮಾಡ್ತಾ ಇರುವಂಥದ್ದನ್ನು ಕಾಣ್ತಾ ಇರ್ಬೋದು.
ಅವರು ತಮ್ಮ ಇಲಾಖೆ ಬಗ್ಗೆ ಹೇಳ್ತಾ ಇದ್ರು. ಹಾ,
ಸೊ ಈ ಮೂಲಕ ಒಟ್ಟಾರೆ is of doing business ಮತ್ತು ಬಿಸ್ನೆಸ್ ಇಂಡೆಕ್ಸ್ ಅಲ್ಲಿ ಭಾರತದ ಒಂದು ಏನು ರ್ಯಾಂಕಿಂಗ್ ಜಾಸ್ತಿ ಆಗ್ತಿರ್ಬೋದು, ಇಂಥ ಹಲವಾರು ಆಯಾಮಗಳಿವೆ.
ಖಂಡಿತ.
ಅದನ್ನೇ ಬಿಜೆಪಿಯ ಸ್ಥಳೀಯ ನಾಯಕರುಗಳು, ಇಲ್ಲಿನ ರಾಜ್ಯ ನಾಯಕರುಗಳು ಹೇಳ್ತಾ ಇರುವಂಥದ್ದು. ಆದರೆ ನಾನು ಮೊದಲೇ ಹೇಳಿದಂತೆ ಪೊಲಿಟಿಕಲ್ ನರೇಟಿವ್ನ ಎಷ್ಟು ಸಾಧ್ಯ ಅಷ್ಟು ಪದೇ ಪದೇ ಅವಕಾಶವನ್ನ ಅದನ್ನ ಪುನರುಚ್ಚಾರ ಮಾಡ್ತಾ ಮಾಡ್ತಾ ಮತದಾರರಿಗೆ ಕನ್ವಿನ್ಸ್ ಮಾಡುವಂಥ ಒಂದು ಮೆಥಡಾಲಜಿಯನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ.
ಅಂದ್ರೆ ಈಗ ನೀವು ಹೇಳೋ ಪ್ರಕಾರ ನಾವು ನೋಡೋದಾದ್ರೂ ಕೂಡ ಈಗ ಕೇಂದ್ರ ಸರ್ಕಾರ ಕೇಂದ್ರದ ಈ ಯೋಜನೆಗಳೇನಿದಾವೆ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ, ಅಲ್ಲಿ ಅದಕ್ಕೆ ನೇರವಾಗಿ ವಿನಿಯೋಗವನ್ನ ಮಾಡ್ತಾ ಇದ್ದಾವೆ, ನೇರವಾಗಿ ಇನ್ವಾಲ್ವ್ ಆಗ್ತಾ ಇರುವಂತದ್ದು.
ರಾಘವೇಂದ್ರ,
ಆದ್ರೆ ರಾಜ್ಯ ಸರ್ಕಾರದ ಜೇಬಿಗೆ ಏನು ಹಣವನ್ನ ಕೊಡಬೇಕಿತ್ತು ಅದನ್ನ ಕೊಡೋದ್ರಲ್ಲಿ ತಾರತಮ್ಯವನ್ನ ಮಾಡ್ತಿದ್ಯಾ ಅಥವಾ ಡಿಲೇ ಮಾಡ್ತಾ ಇದೆಯಾ? ಏನಿಲ್ಲಿ ಆಕ್ಚುಲಿ ಆಗ್ತಿರುವಂತ ಸಮಸ್ಯೆ ಅಂತ ಪಟೇಲ್ರೆ?
ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕಲೆಕ್ಟ್ ಆಗ್ತಕ್ಕಂಥ ಹಣವನ್ನು, ಒಟ್ಟಾರೆ ಹಣವನ್ನು ಕೇಂದ್ರ ಸರ್ಕಾರಕ್ಕೆ ಇಂತಿಷ್ಟು ತೆರಿಗೆ ಸೆಸ್ ಇರುವಂಥದ್ದು, ಟ್ಯಾಕ್ಸನ್ನು ಕಟ್ಟುವಂಥದ್ದು ಅದು ಕೇಂದ್ರದ ದುಡ್ಡು. ಆ ಕೇಂದ್ರ ದುಡ್ಡನ್ನು ನಿಮಗೆ ಪ್ರತಿ ಬಾರಿ ಕೂಡ ಹಣಕಾಸು ವರ್ಷಗಳಲ್ಲಿ ಡೆವಲ್ಯೂಷನ್ ಆದ ಸಂದರ್ಭ ಅದು ಹೆಚ್ಚುವರಿ ಆಗ್ತಾ ಹೋಗುತ್ತೆ. ಈ ವರ್ಷ ನಿಮಗೆ ಕೇಂದ್ರಕ್ಕೆ ನಲವತ್ತೈದು ಲಕ್ಷ ಕೋಟಿ ಇವತ್ತು ಈ ವರ್ಷದ ಬಜೆಟ್ ಆಗಿರುವಂಥದ್ದು. ಕರ್ನಾಟಕದಿಂದ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಜಿ ಎಸ್ ಟಿ ಹಣವನ್ನು ಕಟ್ಟಿದೆ. ಅದರಲ್ಲಿ ನಮಗೆ ಇಂತಿಷ್ಟು ತೆರಿಗೆ ಪಾಲು ಅಂತ ಇದೆ. ಈಗ ನಿಮಗೆ ಆಯಾ ರಾಜ್ಯಗಳ ಮೇಲೆ, ಈಗ ಜನಸಂಖ್ಯೆ ಆಧಾರದ ಮೇಲೆ, ಅವರ ಪ್ರದೇಶದ ವಿಸ್ತರಣೆ ಆಧಾರದ ಮೇಲೆ ಈಗ ಅಲ್ಲಲ್ಲಿ ತೆರಿಗೆಯನ್ನು ಪಾಲನ್ನು ಹಂಚಲಾಗುತ್ತೆ. ಈಗ ನಿಮಗೆ ನಮ್ಮ ನಮ್ಮ ಸ್ಟೇಟು ಮೊದ ಮಹಾರಾಷ್ಟ್ರ ಬಿಟ್ಟರೆ ನಮ್ಮ ಸ್ಟೇಟ್ ಹೈಯೆಸ್ಟ್ ತೆರಿಗೆಯನ್ನು ಕಟ್ಟುವಂಥದ್ದು. ನೆಕ್ಸ್ಟ್ ಹೈದ್ರಾ ಹೈದ್ರಾಬಾದಿಂದ ಒಳ್ಳೆ ತೆರಿಗೆ ಇದೆ, ತಮಿಳುನಾಡಿನಲ್ಲಿ ಕೂಡ ಒಳ್ಳೆ ತೆರಿಗೆ, ಅತಿ ಹೆಚ್ಚು ತೆರಿಗೆ ದೆಹಲಿಯಿಂದಲೂ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ನಮಗೆ ಹಂಚಿದ ಕೊಟ್ಟ ದುಡ್ಡನ್ನು ನಂತರದ ಪಾಲನ್ನು ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ, ಬಿಹಾರ, ಛತ್ತೀಸ್ಗಢ, ಗುಜರಾತ್ ಈ ಥರ ಬೇರೆ ಬೇರೆ ರಾಜ್ಯಗಳಿಗೆ ಕೂಡ ಹಂಚಿಕೆ ಆಗ್ತಿರುವಂಥದ್ದು. ಹಂಚಿಕೆ ನಡುವೆ ಇವ್ರು ಕೇಳ್ತಿರುವಂಥದ್ದು ನಮ್ಮ ಪಾಲಿನ ಹಣವನ್ನೇ ನಮಗೆ ಸರಿಯಾಗಿ ಕೊಡಿ, ನಮ್ಮ ಜಿ ಎಸ್ ಟಿ ಹಣವನ್ನು ಸರಿಯಾಗಿ ಕೊಡಿ. ಈಗ ಬರಗಾಲ ಸಂಬಂಧಪಟ್ಟಾಗ ಹದಿನೆಂಟು ಸಾವಿರದ ನೂರ ಏಳ್ನೂರ ಇನ್ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಪ್ರಪೋಸಲನ್ನು ಕಳಿಸಿದ್ದಾರೆ. ಬರಗಾಲದ ವಿಚಾರವಾಗಿ ಕೇಂದ್ರ ಸರ್ಕಾರ ಒಂದು ರೂಪಾಯಿನ ಸಹಾಯ ಮಾಡಿಲ್ಲ ಅಂತ ಇವರ ಆರೋಪ ಆಗ್ತಿರ್ತಕ್ಕಂಥದ್ದು. ಅಂದರೆ ಕಾಂಗ್ರೆಸ್ನವರು ಆರೋಪ ಮಾಡ್ತಿರುವಂಥದ್ದು ಇಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇಲ್ಲದ ಕಾರಣಕ್ಕೆ, ಕಾಂಗ್ರೆಸ್ ಸರ್ಕಾರ ಇಲ್ಲದ ಕಾರಣಕ್ಕೆ ಮಲತಾಯಿ ಧೋರಣೆಯನ್ನು ಮಾಡ್ತಿರುವಂಥದ್ದು ಮತ್ತು ಎಲ್ಲಿ ಬಿ ಜೆ ಪಿಯೇತರ ಪಕ್ಷಗಳ ಆಡಳಿತ ಇರತಕ್ಕಂಥ ಸರ್ಕಾರಗಳಿಗೆ ಇಲ್ಲಿ ಮಲತಾಯಿ ಧೋರಣೆ ಮಾಡ್ತಂತೇಳಿ ಗಂಭೀರ ಆರೋಪವನ್ನು ಮಾಡ್ತಿರುವಂಥದ್ದು. ಈ ಆರೋಪದ ಕಾರಣಕ್ಕಾಗಿ ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಕೂಡ ಇಡೀ ಒಂದು ಸರ್ಕಾರ ಕೇಂದ್ರ ಸರ್ಕಾರದ ಪ್ರತಿಭಟನೆ ಮಾಡಿರುವಂಥದ್ದು ಮತ್ತು ಅದಾದ ನಂತರ ವೈಟ್ ಪೇಪರ್ನು ಕೂಡ ಈಗಾಗಲೇ ರಿಲೀಸ್ ಮಾಡಿರುವಂಥದ್ದು. ಈಗಾಗಲೇ ಸರ್ಕಾರ ಆರಂಭದ ಸದನ ಆರಂಭವಾದ ದಿನದಿಂದಲೇ ಕೇಂದ್ರ ಸರ್ಕಾರದ ವಿರುದ್ಧ ಯುದ್ಧ ಸಾರಿರ್ತಕ್ಕಂಥದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಅನ್ಯೂನ್ಯತೆ ಇರತಕ್ಕಂಥದ್ದು ಮತ್ತು ಸಂವಿಧಾನ ಬಿಕ್ಕಟ್ಟು ಎದುರಾಗದಂತೆ ನೋಡಿಕೊಳ್ಳುವಂಥದ್ದು ಅದು ಎರಡೂ ಸರ್ಕಾರಗಳ ಜವಾಬ್ದಾರಿ ಆಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಆದಷ್ಟು ಈಗ ನಂತರ ಬರ್ತಕ್ಕಂಥ ಹದಿನಾರನೇ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಾಗೆ ರಾಜ್ಯ ಕಟ್ತಕ್ಕಂಥ ಜಿ ಎಸ್ ಟು, ಸೆಸ್ಸು, ತೆರಿಗೆ ವಿಚಾರಗಳು ನಮಗೆ ಬರಬೇಕಾಗಿದ್ದ ಪಾಲನ್ನು ಇವರು ಅಲ್ಲಿ ತಮ್ಮ ಅಕ್ಕ
ಅಂದ್ರೆ ರಾಜ್ಯ ಸರ್ಕಾರದ ಈ ಅಗ್ರೆಸಿವ್ನೆಸ್ ಇದೆಯಲ್ಲ, ಇದರ ಹಿಂದೆ ಲೋಕಸಭೆ ಚುನಾವಣೆ ಇದೆಯಾ ಅಂತ?
ಹಕ್ಕನ್ನು ಮಂಡಿಸಿ ಒಂದು ಒಂದು ನಿಮಿಷ ಹಕ್ಕನ್ನು ಮಂಡಿಸಬೇಕು. ಎಲ್ಲರೂ ರಾಜಕೀಯವನ್ನು ಮಾಡ್ತಾರೆ. ಭಾರತೀಯ ಜನತಾ ಪಕ್ಷದವರು ಕೂಡ ಅವರು ಕೂಡ ರಾಜಕೀಯವನ್ನು ಮಾಡ್ತಾರೆ, ಕಾಂಗ್ರೆಸ್ಸರು ಕೂಡ ರಾಜಕೀಯ ಮಾಡ್ತಾರೆ. ಕಾಂಗ್ರೆಸ್ನವರು ಇದೀಗ ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋದು ಅವರಿಗೆ ಅದ್ಭುತವಾದ ಪೊಲಿಟಿಕಲ್ ನರೇಟಿವ್ ಬಿಲ್ಡ್ ಆಗಿರ್ತಕ್ಕಂಥದ್ದು, ಅದು ಜನಸಾಮಾನ್ಯರಲ್ಲಿ ಒಂದಷ್ಟು ಚರ್ಚೆಗೆ ಕಾರಣ ಆಗಿರ್ತಕ್ಕಂಥದ್ದು. ಒಂದು ಕಡೆ ಈ ರಾಮ ಮಂದಿರ ಇಶ್ಯೂಸನ್ನ ಇಶ್ಯೂಸು ಪೀಕಲ್ಲಿರ್ತಕ್ಕಂಥ ಸಂದರ್ಭದಲ್ಲೇ ನಮ್ಮ ತೆರಿಗೆ ನಮ್ಮ ಹಕ್ಕನ್ನು ದೆಹಲಿಯಲ್ಲಿ ಏನು ಪ್ರತಿಭಟನೆ ಮಾಡಿದ ತಕ್ಷಣ ತಾವು ಗಮನಿಸ್ಬೋದು, ಇದು ಜನಸಾಮಾನ್ಯರಲ್ಲಿ ಚರ್ಚೆಗೆ ಹುಟ್ಟಾಕಿರುವಂಥದ್ದು. ಹೌದಾ, ನಾವು ಕೇಂದ್ರಕ್ಕೆ ಅಷ್ಟು ಟ್ಯಾಕ್ಸ್ ಕೊಡ್ತೀವಿ, ನಮ್ಮ ದುಡ್ಡನ್ನು ಹೆಚ್ಚುವರಿ ದುಡ್ಡನ್ನು ಇವು ಯು ಪಿ, ಗುಜರಾತ್, ಮಧ್ಯಪ್ರದೇಶ್, ಬಿಹಾರ್ ಅಂತ ರಾಜ್ಯಗಳಿಗೆ ಕೊಡ್ತಾರಾ, ಹಾಗಾದರೆ ಅಲ್ಲಿ number one state number one state ಅಂತ ಹೇಳ್ತಾರೆ, ಹಾಗಾದರೆ ಯಾರು ದುಡ್ಡು ಅನ್ನೋದು ಈ ಥರ ಚರ್ಚೆ ಆಗ್ತಿರುವಂಥದ್ದು. ಆದರೆ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಸಂಘರ್ಷಕ್ಕಿಂತಲೂ ಹೆಚ್ಚಾಗಿ ಮಾತುಕತೆ ಮುಖಾಂತರ, ಮನವಿಗಳ ಮುಖಾಂತರ ಮುಖಾಂತರವೇ ಏನು ಸಂಬಂಧಗಳನ್ನು ಗಟ್ಟಿಯಾಗಿ ಇಟ್ಕೊಂಡು ನಮ್ಮ ಹಣವನ್ನು ಕೇಳುವ ಪ್ರಯತ್ನವನ್ನು ಮಾಡಬೇಕಾಗಿ ಆಗಿರುವಂಥ ಅನಿವಾರ್ಯತೆ. ನಿಮಗೆ ಆರಂಭದಿಂದ ರಾಜ್ಯಪಾಲರ ಭಾಷಣದಲ್ಲೂ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಇದೇ ತೆರಿಗೆ ಏನು ಖಂಡನಾ ನಿರ್ಣಯವನ್ನು ಮಾಡಿದ್ರು, ಅದೇ ತೆರಿಗೆ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಬಜೆಟ್ ಓದುವ ಸಂದರ್ಭದಲ್ಲೂ ಕೂಡ ಬಜೆಟ್ನಲ್ಲೂ ಕೂಡ ಕೇಂದ್ರ ಸರ್ಕಾರದ ಅನ್ಯಾಯ ಆಗ್ತಿದೆ ಅಂತೇಳಿ ಮೆನ್ಷನ್ ಅನ್ನು ಮಾಡಿದರು. ಈಗ ಖಂಡನ ನಿರ್ಣಯ ಸಾಮಾನ್ಯವಾಗಿ ನಿಮಗೆ ಅಡಿಷನಲ್ ಸಬ್ಜೆಕ್ಟ್ ಆಗಾದರೂ ಇಟ್ಕೋಬೇಕಿತ್ತು, ನಿಮಗೆ ಕಾರ್ಯಸೂಚಿಯಲ್ಲಿ ಇರಬೇಕಿತ್ತು, ಅಥವಾ ಕಾರ್ಯಕಲಾಪ ಸಭೆ ಬಿ ಎ ಸಿ ಸಭೆಯಲ್ಲಿ ಕೂಡ ಇವರು ಮೆನ್ಷನ್ ಮಾಡಿಲ್ಲ. ನಿನ್ನೆ ಏಕಾಏಕಿ ಪ್ರಕಾಶ್ ಕೋಳಿವಾಡ್ರವರು, ರಾಣೆಬೆನ್ನೂರು ಶಾಸಕರವರು ಪ್ರೈವೇಟ್ ಖಾಸಗಿ ಮಸೂದೆಯನ್ನು ಮಂಡಿಸ್ತಿದ್ರು. ಮೋಡ ಬಿತ್ತನೆ ಸಂಬಂಧಪಟ್ಟಾಗೆ ಖಾಸಗಿ ಮಂಡಿ ಮಸೂದೆಯನ್ನು ಮಂಡಿಸುವ ಸಂದರ್ಭದಲ್ಲೇ ಕಾನೂನು ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರು ಎದ್ದು ನಿಂತು ಖಂಡನ ನಿರ್ಣಯವನ್ನು ಓದಲಿಕ್ಕೆ ಅವಕಾಶವನ್ನು ಮಾಡಿದ್ರು. ಸ್ಪೀಕರ್ ಅನುಮತಿ ಕೊಟ್ಟರು. ನಂತರ ಅದು ಧ್ವನಿಮತದ ಮುಖಾಂತರ ಅಂಗೀಕಾರವಾಯಿತು. ಬಹುಶಃ ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾಗ್ಲೂ ಇಚ್ಛಾಸಕ್ತಿ ಇದ್ದರೆ ಈ ರೀತಿ ಎಲ್ಲ ಒಂದು ಕಡೆ ದಾರಿ ತಪ್ಪಿಸಿ ಓದುವಂಥ ಕೆಲಸ ಮಾಡೋಕ್ಕಿಂತಲೂ ಮೊದಲು ಅವರ ನೂರ ಮೂವತ್ತೈದು ಶಾಸಕರನ್ನು ಕೂಡ ವಿಪ್ ಜಾರಿ ಮಾಡಿ ಕರೆಸಿ ಖಂಡನ ಕಾರ್ಯಸೂಚಿಯೊಳಗೆ ಖಂಡನ ನಿರ್ಣಯವನ್ನು ಇಟ್ಟು ಗಟ್ಟಿ ದನಿಯಲ್ಲಿ ಗಟ್ಟಿ ಅದನ್ನು ಮಂಡನೆ ಮಾಡಿ ಗಟ್ಟಿ ದನಿ ಧ್ವನಿಮತದ ಅಂಗೀಕಾರ ಮಾಡಿ ನೂರ ಮೂವತ್ತೈದು ಶಾಸಕರು ಕೂಡ ನಾವು ಬೇಡಿಕೆಯನ್ನು ಇಡ್ತಿದ್ದೀವಿ ಅಂತೇಳಿ ಮೇಜನ ಕುಟುಂಬ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಒತ್ತಡವನ್ನು ತರಬಹುದು. ಖಂಡನ ನಿರ್ಣಯ ಸಾಮಾನ್ಯವಾಗಿ ಎಲ್ಲ ಸರ್ಕಾರಗಳಿದ್ದಾಗಂತ ಆ ಸಂದರ್ಭದಲ್ಲಿ ತರೋದು ಸರಿ, ಆದರೆ ಅಪೋಸಿಷನ್ ಖಂಡನ ನಿರ್ಣಯ ತಂದರೆ ಅದು ಮಾಡ್ಲಿಕ್ಕೆ ಬರಲ್ಲ, ಯಾಕಂತ ಅದು ಅಂಗೀಕಾರ ಆಗ್ಲಿಕ್ಕೂ ಆಗಲ್ಲ, ಅದಕ್ಕೆ ಅದಕ್ಕೆ ಬಹುಮತವನ್ನು ಕೂಡ ಇರಲ್ಲ. ಅವರು ಇವರು ಸ್ಟ್ರಾಟಜಿ ನೀವು ಮಾಡಿದ್ರೆ ನಾವು ಒಂದು ಮಾಡಿದ್ದೀವಿ ಅಂತೇಳಿ ಇವ್ರು ಮಾಡ್ತಿರುವಂಥದ್ದು. ಆದರೆ ಸರ್ಕಾರಕ್ಕೆ ನಿಜವಾದ ಇಚ್ಛಾಶಕ್ತಿ ಈ ಥರ ಕದ್ದು ಮುಚ್ಚಿ ಮಾಡುವ ಬದಲು ಸರ್ಕಾರ ನೂರ ಮೂವತ್ತೈದು ಶಾಸಕರನ್ನು ಕರೆಸಿ ವಿಪ್ಪನ್ನು ಜಾರಿ ಮಾಡಿ ಅವ್ರನ್ನ ಶಾಸಕರನ್ನು ಕರೆಸಿ ಬಹುಮತದ ಧ್ವನಿ ಮುಖಾಂತರ ಕೇಂದ್ರ ಸರ್ಕಾರನ ಒತ್ತಾಯ ಮಾಡ್ಬೋದು.
ಖಂಡಿತ ಖಂಡಿತವಾಗಿ
ಬಹುಶಃ ಇದು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಘರ್ಷಕ್ಕೆ ಇದು ಎಡೆ ಮಾಡಿಕೊಡ್ತಿರುವಂಥದ್ದು. ಚುನಾವಣೆಗೆ ಬಹುಶಃ ಇದು ಕಾಂಗ್ರೆಸ್ಗೆ ಅತಿ ದೊಡ್ಡ ಅಜೆಂಡಾ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಈಗ ಕಾ ಭಾರತೀಯ ಜನತಾ ಪಕ್ಷಕ್ಕೆ ಕೂಡ ಒಂದು ಒಂದು ರೀತಿ ತಲೆನೋವು.
ಖಂಡಿತವಾಗಿ
ಯಾಕಂದರೆ ಅದು ಅವರ ಹೈಕಮಾಂಡ್ ಆದೇಶವನ್ನು ಅವರು ಪಾಲನೆ ಮಾಡಲೇಬೇಕು. ಒಂದು ವೇಳೆ ತೆರಿಗೆಯಲ್ಲಿ ಒಂದಷ್ಟು ಪಾಲು ನಮಗೆ ಬ ಈಗ ಬರಕ್ಕೆ ಕೊಟ್ಟಿಲ್ಲ ಅಂತ ಕೂಡ, ಆದರೆ ಇವತ್ತು ರಾಷ್ಟ್ರೀಯ ಪಕ್ಷಗಳು ಹೈಕಮಾಂಡ್ ಅಂತಿದ್ರೆ ಹೈಕಮಾಂಡ್ ಅಣತಿಯಿಂದ ನಡೆದುಕೊಳ್ಬೇಕು.
ಖಂಡಿತ
ಹಾಗಾಗಿ ನಿಮಗೆ ಪ್ರಾದೇಶಿಕ ಪಕ್ಷಗಳು ಯಾಕೆ ಕೆಲವು ಕಡೆ ಸಕ್ಸಸ್ ಆಗ್ತಿದೆ ಅಂತ ಕಾರಣಕ್ಕೆ ಈ ರೀತಿ ಈ ವಿಚಾರಗಳಿಗೆ ಕಾರಣ ಆಗ್ತಿರೋದು.
ಓಕೆ ಖಂಡಿತವಾಗಿ.
ಒಟ್ಟಾರೆ ಈ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ ನಿನ್ನೆ ಸರ್ಕಾರ ಸಾರಿ ಸರ್ಕಾರ ನಡೆದುಕೊಂಡ ರೀತಿ ಒಂದಷ್ಟು ಅನುಮಾನ ಹುಟ್ಟಿಸಿರುವಂಥದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.